ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನೀವು ನೋಡ್ತಿದ್ದೀರ Kannada fashion tech channel. ಇದು ಆಲ್ ಮಾಡಲ್ ಬ್ಲೌಸಸ್ಸು ಕಟಿಂಗ್ ಸೀರೀಸ್ನಲ್ಲಿ ಎರಡನೇ ಅಧ್ಯಾಯ. ಮೊದಲನೇ ಅಧ್ಯಾಯ ನಿಮಗೆ ಅಳತೆ ಬ್ಲೌಸ್ ಬಂದುಬಿಟ್ಟು 4 ಡಾಟ್ ಬ್ಲೌಸು. ಒಂದು 4 ಡಾಟ್ ಬ್ಲೌಸ್ನ ತೊಗೊಂಡು ಈ ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ಮೊದಲನೇ ಅಧ್ಯಾಯದಲ್ಲಿ ಆಲ್ರೆಡಿ ಆ ಎಲ್ಲ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ದೀನಿ. ಇದು ಎರಡನೇ ಅಧ್ಯಾಯ ಬೋಟ್ ನೆಕ್ ಬ್ಲೌಸು ಮೆಜರ್ಮೆಂಟ್ದು. ಅಳತೆ ಬ್ಲೌಸ್ ಬಂದುಬಿಟ್ಟು ಬೋಟ್ ನೆಕ್ ಬ್ಲೌಸು. ಈ ಬೋಟ್ ನೆಕ್ ಬ್ಲೌಸ್ ತೊಗೊಂಡು ಮಿಕ್ಕಿರುವಂಥ ಎಲ್ಲ ಮಾಡಲ್ ಬ್ಲೌಸಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅನ್ನೋದು ಎರಡನೇ ಅಧ್ಯಾಯದಲ್ಲಿ ಇರುವಂಥ ಟಾಪಿಕ್ಕು. ಇದ್ರ ಪ್ರಕಾರವಾಗಿ ನಿಮಗೆ ಆಲ್ರೆಡಿ ಎಲ್ಲ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಡಾಟ್ ಬ್ಲೌಸ್ನ ಕಟಿಂಗ್ ಮಾಡೋದು, ಮತ್ತು ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಬೋಟ್ ನೆಕ್ ಕಟಿಂಗ್ ಮಾಡೋದು, ಸಿಂಗಲ್ ಕಟೋರಿ ಫಸ್ಟು ನಿಮಗೆ ಪ್ರಿನ್ಸಸ್ ಕಟ್ಟು ಮತ್ತು collar neck, full collar neck, half collar neck, IV collar neck, princess cut with cross belt ಇರುವಂಥದ್ದು, princess cut with boat neck, ಈ ವಿಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಲಾಸ್ಟ್ ವೀಡಿಯೋದಲ್ಲಿ ಸಿಂಗಲ್ ಕಟೋರಿ ಬ್ಲೌಸ್ ಕಟಿಂಗ್ ಮಾಡೋದು ಲಾಸ್ಟ್ ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಡಬಲ್ ಕಟೋರಿ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ಸಿಂಗಲ್ ಕಟೋರಿ ಬ್ಲೌಸ್ಗೂ ಮತ್ತು ಡಬಲ್ ಕಟೋರಿ ಬ್ಲೌಸ್ಗೂ ಏನು ವ್ಯತ್ಯಾಸ ಇರುತ್ತೆ, ಮತ್ತು ಈ 4 ಡಾಟ್ ಬ್ಲೌಸು ಮತ್ತು ಈ ಬೋಟ್ ನೆಕ್ ಬ್ಲೌಸು, ಈ ಬ್ಲೌಸ್ ತೊಗೊಂಡ್ರು ನಾವು ಈ ಡಾಟ್ ಬ್ಲೌಸು ಇಂದ ಇಲ್ಲ ಬೋಟ್ ನೆಕ್ ಬ್ಲೌಸಿಂದನೂ ಸಿಂಗಲ್ ಕಟೋರಿ ಡಬಲ್ ಕಟೋರಿ ಕಟ್ ಮಾಡಬೇಕಂದ್ರೆ ಯಾವ ರೀತಿ, ಇದ್ರ ಬಗ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ನಿಮ್ಗೆ ಆಲ್ರೆಡಿ ತಿಳಿಸ್ಕೊಟ್ಟಿದ್ದೀನಿ. ಇದರಲ್ಲಿ ನಿಮಗೆ ಜಸ್ಟ್ ಡಬಲ್ ಕಟೋರಿ ಬ್ಲೌಸ್ ಪೀಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ, ಓಕೆನಾ? ನಿಮಗೆ ಲಾಸ್ಟ್ ವೀಡಿಯೋದಲ್ಲಿ ಬೋಟ್ ನೆಕ್ ಅಳತೆ ಬ್ಲೌಸ್ನ ತೊಗೊಂಡು ಸಿಂಗಲ್ ಕಟೋರಿ ಬ್ಲೌಸ್ನ ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಲಾಸ್ಟ್ ವೀಡಿಯೋದಲ್ಲಿ ಸ್ವಲ್ಪ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿ ತಿಳಿಸಿದ್ದೀನಲ್ವ. ಒಂದು ವಿಚಾರ ನೆನಪಿನಲ್ಲಿ ಇಟ್ಕೊಳ್ಳಿ, ಒಂದು ಬ್ಲೌಸಿಂದ ಇನ್ನೊಂದು ಬ್ಲೌಸ್ಗೆ ಸ್ವಲ್ಪ ಸ್ವಲ್ಪ ಚೇಂಜಸ್ ಮಾತ್ರನೇ ಇರುತ್ತೆ, ಎಂಟೈರ್ ಬ್ಲೌಸೇ ಚೇಂಜ್ ಇರೋದಿಲ್ಲ. ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಈಗ ಬ್ಯಾಕ್ ಸೈಡ್ ಪಾರ್ಟ್ ವಿಚಾರಕ್ಕೆ ಬಂದರೆ, ನೀವು ಬೋಟ್ ನೆಕ್ ಬ್ಲೌಸ್, ಅಳತೆ ಬ್ಲೌಸು ಬೋಟ್ ನೆಕ್ ಆದರೂ ತೊಗೊಳ್ಳಿ, ಡಾಟ್ ಬ್ಲೌಸ್ ಆದರೂ ತೊಗೊಳ್ಳಿ, ಯಾವುದಾದ್ರೂ ತೊಗೊಳ್ಳಿ, already back side part cutting ಯಾವ ರೀತಿ ಮಾಡಬೇಕು, ಅದನ್ನು ಈ ಮೆಜರ್ಮೆಂಟ್ಸ್ ಎಲ್ಲ ಯಾವ ರೀತಿ ತೊಗೊಳ್ಬೇಕಂತ ಪ್ರತಿಯೊಂದು ವೀಡಿಯೋದಲ್ಲೂ ನಿಮಗೆ ಡೀಟೇಲ್ಸ್ ಕೊಡ್ತಾ ಬಂದಿದ್ದೀನಿ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಈ ಸಿಂಗಲ್ ಕಟೋರಿ ಬ್ಲೌಸು ಮತ್ತು ಡಬಲ್ ಕಟೋರಿ ಬ್ಲೌಸ್ಗೂ ಏನು ವ್ಯತ್ಯಾಸ ಇರೋದಿಲ್ಲ, ಇದು ಗಮನದಲ್ಲಿಟ್ಕೊಳ್ಳಿ. ಬ್ಯಾಕ್ ಸೈಡ್ ಪಾರ್ಟ್ ಯಥಾ ಪ್ರಕಾರ ಸಿಂಗಲ್ ಕಟೋರಿ ಬ್ಲೌಸ್ಗೆ ಯಾವ ರೀತಿ ಕಟ್ ಮಾಡ್ತೀರೋ ಅದೇ ರೀತಿ, ಇಲ್ಲ ನಾರ್ಮಲ್ 4 ಡಾಟ್ ಬ್ಲೌಸು ಕಟಿಂಗ್ ಮಾಡ್ತೀರಲ್ವ ಬ್ಯಾಕ್ ಸೈಡ್ ಪಾರ್ಟು, ಅದೇ ರೀತಿ ಅಂದ್ಕೊಳ್ಳಿ. ಡೀಪ್ ನೆಕ್ ಬ್ಲೌಸ್ ಕಟ್ ಮಾಡಿದರೆ ಬ್ಯಾಕ್ ಸೈಡ್ ಪಾರ್ಟ್ ಯಾವ ರೀತಿ ಕಟ್ ಮಾಡ್ತೀರೋ ಅದೇ ರೀತಿ. ಬ್ಯಾಕ್ ಸೈಡ್ ಪಾರ್ಟಲ್ಲಿ ಏನು ಚೇಂಜಸ್ ಇರೋದಿಲ್ಲ. ಕ್ರಾಸ್ ಬೆಲ್ಟು ಅಷ್ಟೇ, ನೀವು ಉಕ್ಸ್ ಪಟ್ಟಿ ಕಡೆ ಎಷ್ಟು ತೊಗೊಳ್ಬೇಕು, ಸೈಡ್ ಫಿಟ್ಟಿಂಗ್ ಕಡೆ ಎಷ್ಟು ತೊಗೊಳ್ಬೇಕು, ಓಕೆನಾ. ಕ್ರಾಸ್ ಬೆಲ್ಟ್ ಶೇಪ್ ಯಾವ ರೀತಿ ಮಾರ್ಕ್ ಮಾಡಿ ಕಟ್ ಮಾಡಬೇಕು, ಜನ್ರಲ್ಲಾಗಿ ಯಾವ ರೀತಿ ಕಟ್ ಮಾಡ್ತೀರೋ ಅದೇ ರೀತಿ ಇರುತ್ತೆ. ಈ ಸಿಂಗಲ್ ಕಟೋರಿ ಡಬಲ್ ಕಟೋರಿ ಬ್ಲೌಸ್ಗೆ ಡಿಫ್ರೆಂಟಾಗಿ ಏನೂ ಇರೋದಿಲ್ಲ. ಸ್ಲೀವ್ಸ್ ವಿಚಾರಕ್ಕೆ ಬಂದರೆ ನಾರ್ಮಲಾಗಿ ಸ್ಲೀವ್ಸ್ ನಾನು ಯಾವುದೂ ವೀಡಿಯೋದಲ್ಲಿ ನಿಮಗೆ ತಿಳಿಸ್ತಾ ಇಲ್ಲ, ಯಾಕಂದರೆ ಸಾಕಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಅದ್ರ ಜೊತೆಗೆ ನಾರ್ಮಲ್ ಸ್ಲೀವ್ಸ್ ಆಗಿರೋದ್ರಿಂದ sleeve length, armhole downing, sleeve loose, armhole rounding, ಈ 4 ಮೆಜರ್ಮೆಂಟ್ಸು ಮಾರ್ಕ್ ಮಾಡಿಕೊಂಡು ಆರ್ಮೋಲ್ ಶೇಪ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡೋದಿರುತ್ತೆ.
ಮೇಜರ್ ಡಿಫ್ರೆನ್ಸು ಸಿಂಗಲ್ ಕಟೋರಿ ಬ್ಲೌಸ್ಗೂ ಮತ್ತು ಡಬಲ್ ಕಟೋರಿ ಬ್ಲೌಸ್ಗೂ ಏನು ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ಕ್ರಾಸ್ ಬೆಲ್ಟ್ ಆಗಿರ್ಬೋದು, ಬ್ಯಾಕ್ ಸೈಡ್ ಪಾರ್ಟ್ ಆಗಿರ್ಬೋದು, ಸ್ಲೀವ್ಸ್ ಆಗಿರ್ಬೋದು, ನಾರ್ಮಲ್ ಡೀಪ್ ನೆಕ್ ಡಾಟ್ ಬ್ಲೌಸ್ಗೆ ಕಟಿಂಗ್ ಮಾಡ್ತೀರಲ್ವ, ಅದೇ ರೀತಿಯೇ ಮೆಜರ್ಮೆಂಟ್ಸ್ನ ಮಾರ್ಕ್ ಮಾಡಿ ಕಟ್ ಮಾಡಿ, ಏನು ಚೇಂಜಸ್ ಮಾಡಬೇಡಿ. ಮತ್ತು ಫಸ್ಟು ಡಬಲ್ ಕಟೋರಿ ಬ್ಲೌಸ್ನ ಕಟಿಂಗ್ ಮಾಡಬೇಕು ಅಂದರೆ ಸಿಂಗಲ್ ಕಟೋರಿ ಬ್ಲೌಸ್ನ ಕಟ್ ಮಾಡ್ಕೊಳ್ಬೇಕು. ಈ ಸಿಂಗಲ್ ಕಟೋರಿ ಬ್ಲೌಸು ಮಾರ್ಕಿಂಗ್ ಯಾವ ರೀತಿ ಮಾಡಬೇಕು, ಕಟಿಂಗ್ ಯಾವ ರೀತಿ ಮಾಡಬೇಕು, ನಿಮಗೆ ಡಾಟ್ ಬ್ಲೌಸು ತೊಗೊಂಡು ಯಾವ ರೀತಿ ಮಾಡಬೇಕಂತನೂ ಆಲ್ರೆಡಿ ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ. ಈಗ ಲಾಸ್ಟ್ ವೀಡಿಯೋದಲ್ಲಿ ಬೋಟ್ ನೆಕ್ ಅಳತೆ ಬ್ಲೌಸ್ ಕಸ್ಟಮರ್ಸ್ ಕೊಟ್ಟರು ಅಂದರೆ ಆ ಬೋಟ್ ನೆಕ್ ಅಳತೆ ಬ್ಲೌಸಿಂದ ಯಾವ್ಯಾವ ಮೆಜರ್ಮೆಂಟ್ಸ್ನ ತೊಗೊಂಡು ಈ ಸಿಂಗಲ್ ಕಟೋರಿ ಬ್ಲೌಸ್ನ ಕಟ್ ಮಾಡಬೇಕಂತ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ನೀವು back side part, cross belt, sleeves ಯಥಾ ಪ್ರಕಾರ ಆ್ಯಸ್ it is ನೀವು ಡಾಟ್ ಬ್ಲೌಸ್ಗೆ ಯಾವ ರೀತಿ ಕಟ್ ಮಾಡ್ತೀರೋ ಅದೇ ರೀತಿಯೇ ಕಟ್ ಮಾಡ್ಕೊಳ್ಬೋದು ಈಸಿಯಾಗಿ, ಯಾವುದೇ ಬದಲಾವಣೆ ಇಲ್ಲ. ಸಿಂಗಲ್ ಕಟೋರಿ ಬ್ಲೌಸು ಆಲ್ರೆಡಿ ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಲ್ವ, ಇದೇ ರೀತಿ ಎಂಟೈರ್ ಸಿಂಗಲ್ ಕಟೋರಿ ಬ್ಲೌಸ್ನ ಫ್ರಂಟ್ ಸೈಡ್ ಪಾರ್ಟು ಇದೇ ರೀತಿ ಮಾರ್ಕ್ ಮಾಡಿ ನೀವು ಕಟ್ ಮಾಡ್ಕೊಳ್ಬೇಕು. ಅದರಲ್ಲಿ ಈ ಪೀಸು ನಾವು ಸಪ್ರೇಟ್ ಮಾಡಿಕೊಂಡ ನಂತರ ಅದನ್ನು ಮತ್ತೆ ಎಕ್ಸ್ಟ್ರಾ ತೊಗೊಳ್ತೀವಿ. ಈ ಎಕ್ಸ್ಟ್ರಾ ಪೀಸು ಕ್ರಾಸಲ್ಲಿ ತೊಗೊಳ್ತೀವಿ, ಅದು ಲಾಸ್ಟ್ ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಅದು ಸಿಂಗಲ್ ಕಟೋರಿಲಿ ಕ್ರಾಸಲ್ಲಿ ತೊಗೊಂಡು ಇದನ್ನು ಈ ರೀತಿ ಇಟ್ಕೊಂಡು, ಓಕೆನಾ. ನೋಡಿ, ಈ ಕಡೆ ಸೈಡ್ ಮಾತ್ರನೇ ನಾವು ಎಕ್ಸ್ಟ್ರಾ ತೊಗೊಳ್ತೀವಿ. ಇದು ಸಿಂಗಲ್ ಕಟೋರಿ ಬ್ಲೌಸ್ಗೆ. ಡಬಲ್ ಕಟೋರಿ ಬ್ಲೌಸ್ಗೆ ಯಾವ ರೀತಿ ಅಂದರೆ ಈ ಪೀಸ್ ನಮಗೆ ಹಾಗೇ ಇರಬೇಕು. ಡಬಲ್ ಕಟೋರಿ ಬ್ಲೌಸ್ಗೆ ಮತ್ತೆ ಎಕ್ಸ್ಟ್ರಾ ಲೈನಿಂಗ್ ಪೀಸ್ನ ತಗೊಂಡು ಸ್ಟ್ರೈಟಲ್ಲಿ ತಗೊಳ್ಬೇಕು. ಕ್ರಾಸಲ್ಲಿ ಸಿಂಗಲ್ ಕಟೋರಿ ಪೀಸ್ನ ತಗೊಳ್ಬೇಕು, ಡಬಲ್ ಕಟೋರಿ ಪೀಸ್ನ ನೋಡಿ ಸ್ಟ್ರೈಟ್ ಪೀಸಲ್ಲಿ ತಗೊಳ್ಬೇಕು, ಕ್ರಾಸ್ ಇರಬಾರ್ದು, ಸ್ಟ್ರೈಟ್ ಹಾಕ್ಕೊಳ್ಬೇಕು. ಈ ನೆಕ್ ಶೇಪು ಎಕ್ಸ್ಟ್ರಾ ಮಾರ್ಜಿನ್ ಏನು ತೊಗೊಳ್ಬೇಡಿ, ಎಷ್ಟಿದೆಯೋ ಅಷ್ಟೇ ಮಾರ್ಕ್ ಮಾಡಿ. ಮತ್ತು ಉಕ್ಸ್ಪಟ್ಟಿ ಸೈಡ್ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ, ಎರಡು ಫಸ್ಟು ಮಾರ್ಕ್ ಮಾಡ್ಕೊಳ್ಳಿ. ಇದು ಡಬಲ್ ಕಟೋರಿ ಬ್ಲೌಸ್ಗೆ ಈಗ ತಿಳಿಸ್ತಾ ಇರೋದು, ಓಕೆನಾ. ನೋಡಿ, ಈ ಕಡೆ ನೆಕ್ ಸೈಡು 1 ಇಂಚ್ಗೆ ಮಾರ್ಕ್ ಮಾಡ್ಕೊಳ್ಳಿ, ಇಲ್ಲಿ 1.5 ಇಂಚ್ಗೆ ಮಾರ್ಕ್ ಮಾಡಿ. ಇಲ್ಲಿ 1 ಇಂಚು, ಇಲ್ಲಿ 1.5 ಇಂಚು ಡಬಲ್ ಕಟೋರಿ ಬ್ಲೌಸ್ಗೆ, ಓಕೆನಾ. ನೆಕ್ಸ್ಟು ಇಲ್ಲಿಂದ 1.5 ಇಂಚು ಕೆಳಗಡೆ ಸೈಡ್, ಓಕೆನಾ. ಇಲ್ಲಿ 1 ಇಂಚ್ ಇರಬೇಕು, ಇಲ್ಲಿ 1.5 ಇಂಚ್ ಇರಬೇಕು. ಇಲ್ಲಿಂದ ಈ ಶೇಪ್ನ ನಾವು ಈ ರೀತಿ 1.5 ಇಂಚ್ ಏನು ಮಾರ್ಕ್ ಮಾಡಿದ್ವೋ ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಬೇಕು.
ಈಗ ನಾನು ಯಾವ ರೀತಿ ಅದ್ರ ಮಾರ್ಕ್ ಮಾಡಿದ್ದೀನೋ ಆ ರೀತಿ ಇಲ್ಲಿ 1 ಇಂಚ್ ಇದ್ದರೆ ಇಲ್ಲಿ 1.5 ಇಂಚ್ ಗ್ಯಾಪ್ ಇರಬೇಕು. ನೆಕ್ಸ್ಟು ಈ ಶೇಪ್, ಇದು ಅಷ್ಟೇ 1.5 ಇಂಚ್ ಅಂತರದಲ್ಲಿ ಮಾರ್ಕ್ ಮಾಡ್ಕೊಳ್ಬೇಕು. ಈ ಡಾಟ್ಸು, ಓಕೆನಾ, ಈ ಡಾಟ್ ವಿಡ್ತು ಇಲ್ಲಿ ಎಷ್ಟಿರುತ್ತೋ ಇಲ್ಲೂ ಅಷ್ಟೇ ತಗೊಳ್ಳಿ. ಈ ಡಾಟ್ ವಿಡ್ತು, ಡಾಟು ಹೈಟು ಎಷ್ಟು ಇಂಚಿದೆ? ಇದು 3 ಇಂಚಿದೆ ಅಲ್ವಾ, ಅದನ್ನು ಮಾರ್ಕ್ ಮಾಡ್ಕೊಳ್ಳಿ, 3 ಇಂಚು. ನೆಕ್ಸ್ಟು ಇದರಲ್ಲಿ ಸೆಂಟ್ರ್ ಪಾಯಿಂಟ್ ಇರುತ್ತೆ, ಆ ಸೆಂಟ್ರ್ ಪಾಯಿಂಟ್ನ ನಾವು ಫಸ್ಟ್ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು. ಇದೇ ನಮಗೆ ಡಾಟು ಸೆಂಟ್ರ್ ಪಾಯಿಂಟ್. ಈ ಸೆಂಟ್ರ್ ಪಾಯಿಂಟ್ಗೆ ಸ್ಟ್ರೈಟಾಗಿ ಮಾರ್ಕ್ ಮಾಡ್ಕೊಳ್ಳಿ. ಈ ಡಾಟ್ನ ಯಥಾ ಪ್ರಕಾರ ನೀವು ಈ ಡಾಟ್ ಏನಿದೆ ಈ ಡಾಟ್ನ ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು, ಓಕೆನಾ. ಈ ಡಾಟ್ ಮಾರ್ಕ್ ಮಾಡಿಕೊಂಡು ಸೆಂಟ್ರ್ ನಾವು ಒಂದು ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು, ಇದು ಸೆಂಟ್ರ್ ಪಾಯಿಂಟ್ ಅಲ್ವಾ, ಇಲ್ಲಿಂದ ಈ ರೀತಿ ಸ್ವಲ್ಪ ಒಂದು 1/4 ಇಂಚು ಸ್ಲೋಪ್ ಕೊಡಬೇಕು, ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಕಾಣಿಸ್ತಾ ಇದೆ ಅಲ್ವಾ. ಈ ರೀತಿ ಈ ಕಡೆ ಸೈಡು ಮತ್ತು ಈ ಕಡೆ ಸೈಡು ಈ ರೀತಿ ಸ್ಲೋಪ್ನ ಕೊಡಬೇಕು. ಇಷ್ಟು ನಿಮಗಿದು ಡಬಲ್ ಕಟೋರಿ ಪೀಸು. ಡಬಲ್ ಕಟೋರಿ ಪೀಸಲ್ಲಿ ಇನ್ನೂ ಎಕ್ಸ್ಟ್ರಾ 2 ಪೀಸ್ ಬರುತ್ತೆ. ಇದನ್ನು ಈಸಿಯಾಗಿ ಈಗ ಕಟಿಂಗ್ ಮಾಡೋದು. ಎಕ್ಸ್ಟ್ರಾ ಯಾವ ಸೈಡ್ ತೊಗೊಳ್ಬೇಕು ನಿಮಗೆ ತಿಳಿಸಿದ್ದೀನಲ್ವ, ಅದೇ ರೀತಿ ಎಕ್ಸ್ಟ್ರಾ ತೊಗೊಂಡು ನೀವು ಕಟಿಂಗ್ ಮಾಡ್ಕೊಳ್ಬೇಕು. ಮತ್ತು ಇದು ಸ್ಟಿಚಿಂಗಲ್ಲಿ ಸ್ವಲ್ಪ ಅಡ್ಜಸ್ಟ್ಮೆಂಟಿಂಗ್ ಮಾಡೋದಿರುತ್ತೆ. ಈ ಪೀಸಸ್ನ ನೋಡಿ, ಈ ಶೇಪು ಏನು ಕಟ್ ಮಾಡಿದ್ದೀವೋ ಈ ಶೇಪ್ ಪ್ರಕಾರವಾಗಿ ಕಟ್ ಮಾಡ್ಕೊಳ್ಬೇಕು. ಇಷ್ಟು, ಓಕೆನಾ. ಈ 2 ಪೀಸ್ ಈ ರೀತಿ ಇರುತ್ತೆ. ಈ 2 ಪೀಸ್ನ ಜಾಯಿಂಟ್ ಮಾಡಿದಾಗ ಇಲ್ಲಿ ಒಂದು ಶೇಪ್ ಬರುತ್ತೆ, ಬಬಲ್ ಟೈಪ್. ಈ ಡಾಟ್ಸ್ನ ಇಟ್ಕೊಂಡಾಗ ಕಫು ಕರೆಕ್ಟಾಗಿ ಬರುತ್ತೆ. ಇದು ಸ್ಟಿಚಿಂಗ್ ಆದಮೇಲೆ ಸ್ವಲ್ಪ ಇಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ, ಓಕೆನಾ. ಈ ರೀತಿ ಸ್ಟಿಚಿಂಗ್ ಆದಮೇಲೆ ಹೆಚ್ಚು ಕಡಿಮೆ ಆಗುತ್ತೆ. ಇದನ್ನು ಫ್ರಂಟ್ ಸೈಡ್ ಪಾರ್ಟ್ ಏನಿದೆ, ಈ ಫ್ರಂಟ್ ಸೈಡ್ ಪಾರ್ಟ್ನ ಕಂಪ್ಲೀಟ್ ರೆಡಿ ಆದ ನಂತರ, ಓಕೆನಾ, ಎಕ್ಸ್ಟ್ರಾ ಮಾರ್ಜಿನ್ಸ್ ಎಲ್ಲ ತೊಗೊಂಡಿರ್ತೀವಲ್ವ, ಈ ಪೀಸ್ನ ರೆಡಿ ಮಾಡ್ಕೊಂಡು ಇದಕ್ಕೆ ಅಟ್ಯಾಚ್ ಮಾಡ್ಕೊಂಡ ನಂತರ ಇಲ್ಲಿ ಈ ಕ್ರಾಸ್ ಬೆಲ್ಟು ಈ ರೀತಿ ಬರಬೇಕಲ್ವ, ಕ್ರಾಸ್ ಕರೆಕ್ಟಾಗಿ. ಅದು ಲಾಸ್ಟಲ್ಲಿ ನೀವು ಈ ಪೀಸ್ನ ಅಟ್ಯಾಚ್ ಮಾಡ್ಕೊಂಡ ನಂತರ ಒಂದು ಸಾರಿ ಆ ಕ್ರಾಸ್ ಬೆಲ್ಟ್ ಸ್ಲೋಪ್ ಅನ್ನೋದು ನೀವು ಒಂದು ಸಾರಿ ನೋಡಿಕೊಂಡು ಮತ್ತೆ ರೀಕಟಿಂಗ್ ಮಾಡ್ಕೊಳ್ಬೇಕು ಸ್ವಲ್ಪ. ಇಷ್ಟು ಡಬಲ್ ಕಟೋರಿ ಬ್ಲೌಸು. ಸಿಂಗಲ್ ಕಟೋರಿ ಬ್ಲೌಸ್ಗೂ ಡಬಲ್ ಕಟೋರಿ ಬ್ಲೌಸ್ಗೂ ಇಷ್ಟೇ ವ್ಯತ್ಯಾಸ ಇರುತ್ತೆ. ಸಿಂಗಲ್ ಕಟೋರಿ ಬ್ಲೌಸಲ್ಲಿ ಒಂದು ಪೀಸ್ ಮಾತ್ರ ಇರುತ್ತೆ, ಅದು ಕ್ರಾಸಲ್ಲಿರುತ್ತೆ ಲೈನಿಂಗು. ಡಬಲ್ ಕಟೋರಿ ಬ್ಲೌಸಲ್ಲಿ ಸ್ಟ್ರೈಟಲ್ಲೇ ಇರುತ್ತೆ, ಎಕ್ಸ್ಟ್ರಾ ಮತ್ತೆ 2 ಪೀಸ್ ಆಗುತ್ತೆ ಇದು ಸೆಂಟ್ರಲ್ಲಿ, ಓಕೆನಾ. ಇದು ಡಬಲ್ ಕಟೋರಿ ಬ್ಲೌಸು.
ಇಷ್ಟು ಈ ವಿಡಿಯೋದಲ್ಲಿ ಸಿಂಪಲ್ಲಾಗಿ ತಿಳಿಸ್ತೀನಿ ನಾನು. ಪ್ರತಿಯೊಂದು ವಿಡಿಯೋದಲ್ಲೂ ಡಿಫ್ರೆನ್ಸ್ ಏನಿರುತ್ತೆ ಒಂದು ಬ್ಲೌಸಿಂದ ಇನ್ನೊಂದು ಬ್ಲೌಸ್ಗೆ ಅನ್ನೋದ್ರ ಬಗ್ಗೆ ಮಾತ್ರ ಡೀಟೇಲ್ಸ್ ಕೊಡ್ತೀನಿ. ನಿಮಗೆ ಪ್ರತಿ ಸಾರಿ ತಿಳಿಸ್ತಾ ಇರ್ತೀನಿ ನಾನು. ನಿಮಗೆ ಒಂದು ಬ್ಲೌಸು 4 ಡಾಟ್ ಒಂದು ಬ್ಲೌಸು 100% ಪರ್ಫೆಕ್ಟಾಗಿ ನಿಮ್ಗೆ ಕಟಿಂಗ್ ಮಾಡೋಕ್ಕೆ ಬಂತು ಅಂದರೆ ಮಿಕ್ಕಿರೋ ಎಲ್ಲ ಬ್ಲೌಸಸ್ನ ನಾವು ಸ್ವಲ್ಪ ಸ್ವಲ್ಪ ಬದಲಾವಣೆಯಿಂದ ಈಸಿಯಾಗಿ ಕಟಿಂಗ್ ಮಾಡ್ಬೋದು. ಇದೊಂದು ನೀವು ದೃಷ್ಟಿಯಲ್ಲಿ ಇಟ್ಕೊಳ್ಳಿ, ಇವೆಲ್ಲವೂ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಇಷ್ಟು ಈ ವಿಡಿಯೋದಲ್ಲಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ಡಬಲ್ ಕಟೋರಿ ಬ್ಲೌಸು ನಿಮಗೆ ಕೊಟ್ಟಿರುವಂಥ ಇನ್ಫಾರ್ಮೇಷನ್ನು ಯೂಸ್ ಆಗುತ್ತೆ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.